ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಯಾಕೆ ಮಾತಾಡಲಿಲ್ಲ? ಪ್ರಹ್ಲಾದ್ ಜೋಶಿ ಅವರು, ನಳಿನ್ ಕುಮಾರ್ ಕಟೀಲು ರಾಜ್ಯದ ಅಧ್ಯಕ್ಷ, ಅವ್ರು ಬೇಕಾ ಅವಾಗೆಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಮಾಡಿರಲ್ಲ, ಅವಾಗ ಯಾಕೆ ಬಾಯಿಗೆ ಬೀಗ ಹಾಕಿ ಅಂದ್ರಿ? ಅಂದರೆ ಯಡಿಯೂರಪ್ಪನವರು ಪಕ್ಷವನ್ನು ಕಟ್ಟಿ ಬೆಳೆಸೋ ನಾಯಕನ ವಿರುದ್ಧ ಮಾತಾಡ್ತಿಲ್ಲ. ಇದಕ್ಕೆ ಕೆಲವರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದೇ Yatnal ಹೇಳಿದ್ದಾರೆ, ನನ್ನನ್ನು ಕೇಂದ್ರದಲ್ಲಿ ಕೆಲವರು ರಕ್ಷಣೆ ಮಾಡ್ತಾ ಇದಾರೆ ಅಂತ ಹೇಳ್ತಾರಲ್ಲ, ಅಂಥವ್ರ ಹೆಸರು ಹೇಳಬೇಕು, ಅವರು ಬಹಿರಂಗ ಬರಬೇಕು. ಇಲ್ಲಿ ನಾಟಕ ಮಾಡೋದು ಬೇಡ. ನಾನು ಯಾವುದೇ ಕಾರಣಕ್ಕೂ ಭಯನೂ ಬಿದ್ದಿಲ್ಲ, ಪಲಾಯನವಾದಿ ಅಲ್ಲ, ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ. ಅಂದರೆ Renukacharaya BJP ರಾಜ್ಯಾಧ್ಯಕ್ಷ ಟೀಕೆ ಮಾಡಿದ್ರೆ ಭಾಳ ಒಳ್ಳೆ ನಕ್ಕದ್ನ? ಅರೆ ನೀವೇ ರಾಷ್ಟ್ರೀಯ ನಾಯಕರು, Vijayendra ಅಧ್ಯಕ್ಷರು ಮಾಡಿದಿರಿ, ಯಡಿಯೂರಪ್ಪನವ್ರ ಅಧ್ಯಕ್ಷರು ಮಾಡಿದಿರಿ, ಅಂಥವ್ರನ್ನ ಟೀಕೆ ಮಾಡಿದಾಗ ಅವರಿಗೆ ಪಕ್ಷದ ಉಚ್ಚಾಟನೆ ಇಲ್ಲ. ಅಂದರೆ ರಾಜ್ಯದ ಅಧ್ಯಕ್ಷರನ್ನ BJP defend
Abhi, site ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಮಾಡ್ಕೊಂಡು ಅಪರಾಧನಾ? ಹಂಗೆ ನಾನು ಯಡಿಯೂರಪ್ಪನವ್ರ ವಿರುದ್ಧ ಟೀಕೆ ಮಾಡಿದರೆ, Vijayendra ವಿರುದ್ಧ ಟೀಕೆ, ರಾಜ್ಯದ ಅಧ್ಯಕ್ಷ ವಿರುದ್ಧ ಟೀಕೆ ಮಾಡಿದ್ರೆ ರೇಣುಕಾಚಾರ್ಯ ಭಾಳ ಒಳ್ಳೆಯದಾಗದ್ದು. ನನ್ನನ್ನು ವೈಭವೀಕರಿಸಿದ್ರು ಕೆಲವರು. ನಾನು ನನ್ನ ನಿಲುವಿನಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ. ರಾಜ್ಯದ ಅಧ್ಯಕ್ಷರು ಮಾಡಿದ ಯಡಿಯೂರಪ್ಪನವರ Vijayendra ನ ರಾಷ್ಟ್ರೀಯ ನಾಯಕರು, ರಾಜ್ಯದ ಅಧ್ಯಕ್ಷರು ಟೀಕೆ ಮಾಡೋದು ಒಂದೇ, ರಾಷ್ಟ್ರೀಯ ನಾಯಕರು ಟೀಕೆ ಮಾಡೋದು ಒಂದೇ. ನಾನು ಕೆಲವರು ಕೇಳ್ತೀನಿ, ಆಯಿತು ಎರಡು ನೋಡಿ, ಇಲ್ಲಿ ನಾನು ಸ್ಪಷ್ಟವಾಗಿ ರಾಜ್ಯದ ಅಧ್ಯಕ್ಷರ ವಿರುದ್ಧ, BJP ವಿರುದ್ಧ ಮಾತಾಡಿದಾಗ ಮಾತ್ರ, ಯಡಿಯೂರಪ್ಪನವ್ರ ವಿರುದ್ಧ, ರಾಜ್ಯದ ಅಧ್ಯಕ್ಷ ವಿರುದ್ಧ ಮಾತಾಡಿದಾಗ ಮಾತ್ರ ನಾನು ಮಾತಾಡಿದ್ದೀನಿ. ನಾನು ಮೌನವಾಗಿದ್ದೆ. ಪಕ್ಷದ ಸಂಘಟನೆ ನಂದೇ ಆದ ಕೊಡುಗೆ ಇದೆ. ಒಂದು ನಿಮಿಷ ನಾನು ಹೇಳ್ತೀನಿ. ನಾನು ಯಡಿಯೂರಪ್ಪನವ್ರ ವಿರುದ್ಧ, Vijayendra ವಿರುದ್ಧ ಮಾತಾಡಿದರೆ ನನ್ನನ್ನು ಯಡಿಯೂರಪ್ಪನವ್ರ ವಿರುದ್ಧ 2009-10ರಲ್ಲಿ ಗೋವಾಕ್ಕೆ ಚೆನ್ನೈ ಕಳಿಸಿದಾರೆ ಮಹಾನುಭಾವರು. ಅವರು ರೇಣುಕಾಚಾರ್ಯ ಭಾಳ ಒಳ್ಳೆನಾಗಿದ್ನು. ಯಡಿಯೂರಪ್ಪನ ವಿರುದ್ಧ ಮಾತಾಡ್ಬಿಟ್ರೆ ಭಾರಿ ಒಳ್ಳೇನು. ನನ್ನನ್ನು ಚಾಕು ರೀತಿ ಬಳಸ್ಕೊಂಡ್ರು. ನನಗೆಲ್ಲ ಒಂದು ಕಡೆ ಆತ್ಮನುಕೂಲ ಮಾಡಿಕೊಂಡು ನಾನು ಯಡಿಯೂರಪ್ಪನವ್ರ ವಿರುದ್ಧ ಮಾತಾಡಿದ ತಪ್ಪು, ಗೋವಾ ಚೆನ್ನೈ ಹೋಗಿದ್ದು ತಪ್ಪು, ಬಂಡಾಯ ಮಾಡಿದ್ದು ತಪ್ಪು, ಪಕ್ಷವನ್ನು ಕಟ್ಟಿದ ಒಬ್ಬ ಮಹಾನಾಯಕನ ವಿರುದ್ಧ ನನ್ನನ್ನು ಪ್ರಚೋದನೆ ಮಾಡಿರಲ್ಲ. ಅದರ ಕೆಲವರು ಸಮಯ ಬಂದಾಗ ಅಂಥವ್ರ ಹೆಸರನ್ನು ಹೇಳ್ತೀನಿ. ನನ್ನ ಯಾವ ಹೋಟ್ಲು ವೆಸ್ಟ್ ಎಂಡಿಗೆ ಕರೆಸಿದ್ರು, ಏನೇನು ಮಾತಾಡಿದ್ರು ಎಲ್ಲವೂ ನನ್ನ ದಾಖಲೆ ಇದೆ.